Hi friends, welcome to my channel. Karna serial ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತಂತ ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆಗೆ ಸಂಜಯ್ ಈ ಕಡೆಗೆ ಅದು ಕುರ್ಚಿ ಮೇಲೆ ಕೂತ್ಕೊಂಡಿರ್ತಾನೆ ಅವ್ರ ಮನೆ ಹತ್ರ. ಕೂತ್ಕೊಂಡ್ಮೇಲೂ ಈ ಕಡೆಗೆ ನಿಧಿ ಕೂಡ ಹೋಗ್ತಾ ಇರ್ತಾಳೆ. ಹೋಗುವಾಗ ಆಗ ಒಂದು ಐನೂರು ರೂಪಾಯಿ ನೋಟು ಕೆಳಗೆ ಬಿದ್ದಿರುತ್ತೆ. ಆ ಐನೂರು ರೂಪಾಯಿ ನೋಟು ಸಂಜಯ್ ಹತ್ರ ಹೋಗಿ ಬೀಳ್ತಾ ಇರುತ್ತೆ. ಆಗ ಆ ಐನೂರು ರೂಪಾಯಿ ನೋಟು ತಗೊಂಡು ಆಗ ಸಂಜಯ್ ಆಗ ತಗೊಂಡು ಆಗ ನೋಡು, ನಿನಗೆ ಈ ನೋಟ್ ಬೇಕಂದರೆ ನನ್ನ ಹತ್ರ ನೀನು ಕ್ಷಮೆ ಕೇಳಬೇಕು. ನೋಡು ಸಂಜು ಸರ್, ನನ್ನದೇ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡು ಅಂತಾಗ ನೀನು ಕ್ಷಮೆ ಕೇಳಬೇಕು ಅಂತಾಗ ಈ ಕಡೆಗೆ ಸಂಜಯ್ ನಿಧಿನ ಕೇಳ್ತಾ ಇರ್ತಾನೆ. ನಿಧಿ ಫುಲ್ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಅಳ್ತಾ ಇದ್ದಾಗ ಬೇಜಾರು ಆಗ್ತಾ ಇರ್ತಾಳೆ. ನಾನು ಇವನ ಹತ್ರ ಯಾಕೆ ಕ್ಷಮೆ ಕೇಳಬೇಕು, ಏನಪ್ಪ ಇದು ನನಗೆ ಅಂತಾಗ ಈ ಕಡೆಗೆ ನಿಧಿ ಕೂಡ ಕೋಪ ಮಾಡ್ಕೊತಾ ಇರ್ತಾಳೆ. ಕೋಪ ಮಾಡುವಾಗ ನೋಡು, ನಿನಗೆ ರೊಕ್ಕದ ಬೆಲೆ ಎಷ್ಟಂತ ಚೆನ್ನಾಗಿ ಗೊತ್ತು, ಇದನ್ನು ದುಡಿಯೋದಕ್ಕೆ ಎಷ್ಟು ದಿನ ಕಷ್ಟಪಡಬೇಕು ಏನೋ ಗೊತ್ತಾ ನಿನಗೆ ಅಂತ ಈ ಕಡೆಗೆ ಸಂಜಯ್ ಹೇಳ್ತಾ ಇರ್ತಾನೆ. ಆಗ ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ನಿಧಿ ಫುಲ್ ಬೇಜಾರಾಗ್ಬಿಟ್ಟು ಸಾರಿ ಸಂಜಯ್ ಸರ್, ನನ್ನ ಕ್ಷಮಿಸಿಬಿಡು ಅಂತಾಗ ಈ ಕಡೆ ನಿಧಿ ಕೂಡ ಹೇಳ್ತಾ ಇರ್ತಾಳೆ. ಓ ಏನೇ ಅಷ್ಟು ಜಲ್ದಿನ ನನ್ನ ಕ್ಷಮೆ ಕೇಳ್ತೀಯ ಅಂತ ನಾನು ಅಂದ್ಕೊಂಡ್ಲೇ ಇಲ್ಲ, ಅಷ್ಟು ಜಲ್ದಿ ಕ್ಷಮೆ ಕೇಳಿದೀಯಾ ಅಂತಾಗ ಈ ಕಡೆಗೆ ಸಂಜಯ್ ಕೂಡ ಒಪ್ಕೊಂಡ್ಬಿಡ್ತಾನೆ. ಆಗ ಒಪ್ಕೊಂಡ ಮೇಲೂ ಈ ಕಡೆ ಏನು ಆಟ ಆಡಿಸ್ತಾ ಇರ್ತಾನೆ. ಆಗ ಆ ಇನ್ನೂರು ರೂಪಾಯಿ ನೋಟ್ ಕೂಡ ಕಾಲ ಹತ್ರ ಬಿಸಾಕ್ಕೊಂಡು ಆಗ ಕಾಲು ಹತ್ರ ನನ್ನ ಕಾಲು ಟಚ್ ಮಾಡಬೇಕು, ಇವಳನ್ನ ಆ ಥರ ಮಾಡಬೇಕು ಅಂತ ಆಗ ಕಾಲ ಹತ್ರ ಬಿಸಾಕ್ತಾಳೆ. ಬಿಸಾಕಿಬಿಟ್ಟು ಆಗ ನಿಧಿನ ಆ ಐನೂರು ರೂಪಾಯಿ ನೋಟ್ ತಗೊಂಬಿಟ್ಟು ಆಗ ಮನೆ ಒಳಗೆ ಹೋಗ್ತಾ ಇರ್ತಾಳೆ. ಆಗ ತುಂಬ ಬೇಜಾರಾಗ್ಬಿಟ್ಟು ಅಳ್ತಾ ಹೋಗ್ತಾ ಇರ್ತಾಳೆ ಮನೆ ಒಳಗಡೆ. ಹೋದ್ಮೇಲೂ ಈ ಕಡೆಯಿಂದ ಈ ಕಡೆ ನಿತ್ಯ ಕೂಡ ಕಿಚನಲ್ಲಿ ಅಲ್ಲಿ ಇದೆ ಅಂತ ತುಂಬ ಹೆದರ್ಕೊಂಡು ಕಿರಿಚ್ತಾ ಇರ್ತಾಳೆ. ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ಕರ್ಣ ಫುಲ್ ಟೆನ್ಷನ್ ಮಾಡಿಕೊಂಡು ಯಾರಾದರೂ ರೌಡಿಗಳು ರೌಡಿಗಳು ಬಂದಿದ್ದಾರೇನೋ, ನಿತ್ಯ ಏನಾದರೂ ಮಾಡೋದಕ್ಕೆ ಬಂದಿದ್ದಾರೇನೋ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ಫುಲ್ ಟೆನ್ಷನ್ ಮಾಡಿಕೊಂಡು ಓಡೋಗ್ತಾ ಇರ್ತಾನೆ ಕಿಚನಲ್ಲಿ. ಓಡೋಗುವಾಗ ಏನು ನಿತ್ಯ ಅವರು ಏನಾಗಿದೆ ಅಂತ ಆಗ ಏ ಯಾರು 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 ಬಂದಿರೋದು, ಏನು ರೌಡಿಗಳು ಬಂದಿದ್ದಾರಾ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ಫುಲ್ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಅಯ್ಯೋ ಕರ್ಣವರೇ, ಹಾಗೆಲ್ಲ ಏನಿಲ್ಲ, ಇಲ್ಲಿ ನೋಡು ಬಲ್ಲಿ ಅಲ್ಲಿ ಇದೆ ಅಲ್ವಾ, ಅದನ್ನು ನೋಡಿಬಿಟ್ಟು ನನಗೆ ಫುಲ್ ಭಯ ಆಯಿತು, ಅದಕ್ಕೆ ಗಟ್ಟಿಯಾಗಿ ಕಿರ್ಚಿದ್ದೀನಿ ಅಂತ ಆಗ ಈ ಕಡೆಗೆ ಈ ನಿತ್ಯ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಯ್ಯೋ ಮೇಡಮ್, ಏನು ಇದ್ರಕ್ಕೆಲ್ಲ ಕೂಡ ನೀವು ಈ ಥರ ಎಲ್ಲ ಕಿರಿಚ್ತಾ ಇದ್ರಲ್ವಾ, ಈ ಎಲ್ಲಿ ಅಂದರೂ ಕೂಡ ನಿಮಗೆ ಇಷ್ಟಕ್ಕೊಂದು ಭಯನಾ, ಇಷ್ಟಕ್ಕೊಂದು ಕಿರ್ಚ ಕಿರಿಚ್ತಾ ಇದ್ರಲ್ವಾ ಮೇಡಮ್ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ತುಂಬ ಬೇಜಾರು ಖುಷಿ ಪಡ್ತಾ ಇರ್ತಾನೆ. ಖುಷಿ ಪಡುವಾಗ ಇಲ್ಲ ಸಾರ್, ನನಗೆ ನಿಜವಾಗ್ಲೂ ಕರ್ಣ ಅದಂದ್ರೆ ನನಗೆ ಫುಲ್ ಭಯ, ಅದು ನೋಡು ಮೇಲೆ ಮೇಲೆ ಏನಾದರೂ ಬಿದ್ದುಬಿಟ್ಟೆ ಅಂದರೆ ನನ್ನ ಪ್ರಾಣನೇ ಹೋಗ್ಬಿಡ್ತದೆ, ಅದನ್ನು ನೋಡಿದ್ರೆ ನನಗೆ ಫುಲ್ ಭಯ ಆಗ್ತಾ ಇರುತ್ತೆ ಅಂತ ಆಗ ಕಡೆಗೆ ನಿತ್ಯ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಮೇಡಮ್, ನೀವು ಆ ಕಡೆ ಹೋಗ್ರಿ, ನಾನೆಲ್ಲ ಅದನ್ನು ಹೊರಗಡೆ ಹಾಕ್ತೀನಿ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ಆ ಅಲ್ಲಿನ ಹೊರಗಡೆ ಹಾಕ್ತಾ ಇರ್ತಾನೆ. ಹಾಕಿದ ಮೇಲೂ ಇನ್ನು ಈ ಕಡೆಗೆ ನೋಡು, ಈ ಕಡೆಗೆ ಗೋ ಇದು ಕರ್ಣ ಕೂಡ ಬೆಡ್ರೂಮ್ ಹತ್ರ ಬಂದುಬಿಟ್ಟು ಈ ಕಡೆಗೆ ನಿಧಿ ಫೋಟೋ ನೋಡಿಬಿಟ್ಟು ಫುಲ್ ಬೇಜಾರು ಪಡ್ತಾ ಇರ್ತಾನೆ. ನಾನು ಏನು ಮಾಡಲಿ ನಿಧಿ, ಏನು ಮಾಡಿದ್ರು ಕೂಡ ಇಷ್ಟೇ ಐತೆ, ಏನು ಮಾಡೋದು, ನಾನು ಏನು ತಪ್ಪು ಮಾಡಿಲ್ಲ, ಆದರೂ ಈ ಥರ ಎಲ್ಲ ಆಗ್ತಿದೆ. ನಾವಿಬ್ಬರು ಕೂಡ ಒಳ್ಳೆಯವರು, ಆದರೂ ಈ ಥರ ಎಲ್ಲ ಆಗಿದೆ. ಯಾಕೆ ಆ ದೇವ್ರು ನಮ್ಮಿಬ್ಬರನ್ನ ದೂರ ಮಾಡಿದ್ದಾನೆ, ಯಾಕೆ ಈ ಥರ ಎಲ್ಲ ಮಾಡಿದ್ದಾನೆ ಅಂತ ಆಗ ಈ ಕಡೆಗೆ ಕರ್ಣ ನಿಧಿ ಫೋಟೋ ತಗೊಂಡು ನೋಡ್ತಾ ಫುಲ್ ಬೇಜಾರು ಪಡ್ತಾ ಇರ್ತಾನೆ. ಏನಾದರೂ ಒಂದು ಮಾಡಬೇಕು, ಅವ್ಳು ಫುಲ್ ಬೇಜಾರು ಪಡ್ತಾ ಇರ್ತಾಳೆ. ಅವಳಿಗೆ ಒಂದು ಏನಾದರೂ ಆರ್ಡರ್ ಮಾಡಬೇಕು, ಅವಳಿಗೆ ತಿನ್ನೋದಕ್ಕೆ ಏನಾದ್ರು ಆರ್ಡರ್ ಮಾಡ್ತೀನಿ ಅಂತ ಆಗ ಈ ಕಡೆಗೆ ಈ ಕರ್ಣ ಕೂಡ ನಿಧಿಗೆ ಫುಡ್ ಆರ್ಡರ್ ಮಾಡ್ತಾನೆ. ಆರ್ಡರ್ ಮಾಡಿಬಿಟ್ಟು ಈ ಕಡೆಗೆ ನಾ ಇವರಿಗೆ ನಿತ್ಯಾಗೆ ಅವಳಿಗೆ ಏನಾದರೂ ತಿನ್ನಿಸ್ಬೇಕಲ್ವ, ಅವರು ಪ್ರೆಗ್ನೆಂಟ್, ಅವ್ರು ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೇನು ಕಷ್ಟ ತೋರಿಸ್ಬಾರ್ದು ನಾನು ಅಂತ ಆಗ ಈ ಕಡೆಗೆ ಕರ್ಣ ಕೂಡ ನಿತ್ಯನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಆಗ ಅವಳು ಪ್ರೆಗ್ನೆಂಟ್ ಅಂತ ಅವಳಿಗೇನು ಬೇಜಾರು ಆಗಬಾರ್ದು, ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾಕಂದರೆ ಅವಳು ನನ್ನ ನಿಧಿ ಅಕ್ಕ ಅಲ್ವಾ, ಅವಳನ್ನ ಚುಮ್ಮ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಗ ಈ ಕಡೆಗೆ ಕರ್ಣ ಸರ್ ಕೂಡ ನಿತ್ಯನ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಈ ಕಡೆಗಿನ್ನ ಈ ನಿಧಿ ಕೂ ಅದು ನಿಧಿ ಕೂಡ ಫುಲ್ ಬೇಜಾರು ಪಡ್ತಾ ಇರ್ತಾಳೆ. ಏನಪ್ಪ ಇದು ಈ ಥರ ಎಲ್ಲ ಆಗ್ತಿದೆಯಲ್ಲ ಅಂತ ಆಗ ಈ ಕಡೆ ಏನಿದು ಕೂಡ ಮನೆ ಒಳಗಡೆ ಬರ್ತಾ ಇರ್ತಾಳೆ. ಆಗ ಶಾಂತಿ ಕೂಡ ಇವಳು ಏನು ಊಟನೇ ಮಾಡಿಲ್ಲ ಅಂತ ಆಗ ಹೊರಗಡೆ ಊಟ ತರಿಸ್ಬಿಟ್ಟು ತಿನ್ನಿಸ್ತಾ ಇರ್ತಾಳೆ. ಅಮ್ಮ ಯಾಕೆ ನನಗೇನು ಬೇಡ, ನನಗೆ ಊಟನೇ ಹೋಗ್ತಾ ಇಲ್ಲ, ನೀನು ತಿನ್ನು ಅಂತ ಆಗ ಈ ಕಡೆ ನಿಧಿ ಕೂಡ ಹೇಳ್ತಾ ಇರ್ತಾಳೆ. ಏ ಹುಚ್ಚಿ ತಿನ್ನಿ, ನನಗೆ ಚೆನ್ನಾಗಿ ಗೊತ್ತು ನೀನು ಊಟ ಮಾಡಿಲ್ಲಲ್ವ, ತಿನ್ನು ನೀನು ಅಂತ ಆಗ ಈ ಕಡೆ ಶಾಂತಿ ಕೂಡ ಆರ್ಡರ್ ಮಾಡಿಬಿಟ್ಟು ತಿನ್ನಿಸ್ತಾ ಇರ್ತಾಳೆ. ನೋಡಿ ನೀನೇನು ತಿಂದಿಲ್ಲ ಅಲ್ವಾ, ನೀನು ತಿನ್ನು ಫಸ್ಟು ಅಂತ ಆಗ ಈ ಕಡೆಗೆ ಈ ನಿಧಿ ಕೂಡ ಹೇಳ್ತಾ ಇರ್ತಾಳೆ. ಆಗ ಅವರಿಬ್ಬರು ಕೂಡ ಮಾತಾಡ್ತಾ ಇರುವಾಗ ಈ ಕಡೆಗೆ ಲಚ್ಚಿ ಕೂಡ ಬಂದ್ಬಿಡ್ತಾಳೆ. ಲಚ್ಚಿ ಬಂದ್ಬಿಟ್ಟು ಏನು ಹೊರಗಡೆಯಿಂದ ಫುಡ್ ತರಿಸಿದ್ದೀರಾ, ಈ ಥರ ಎಲ್ಲ ಹೊರಗಡೆ ಫುಡ್ ತರಿಸ್ಬಾರ್ದಂತ ನಿನಗೆ ಗೊತ್ತಿಲ್ವಾ, ಈಗ ಯಾ ಕೆಲಸದವ್ರು ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ಕೂಡ ಕರಿತಾ ಇರ್ತಾಳೆ. ನೀವು ಈ ಥರ ಎಲ್ಲ ಹೊರಗಡೆ ಫುಡ್ ತರಿಸಿದೆ, ಈ ಇರೇ ಸುಮ್ಮನೆ ಸ್ವಲ್ಪ ಹೊತ್ತು ಇರೇ, ನಾನೇ ಇವಳಿಗೆ ಊಟನ ತಿಂದೇ ಇಲ್ಲ, ನಾನೇ ಹೊರಗಡೆ ಊಟ ಅಂದರೆ ಇವಳು ತುಂಬ ಇಷ್ಟ, ಅದಕ್ಕೆ ಹೊರಗಡೆ ಊಟ ತಿನ್ನಿಸೇ ತರಿಸಿದ್ದೀನಿ ಅಂತ ಆಗ ಇವಳಿಗೆ ಶಾಂತಿ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಓ ಹೌದಾ ಅಂದಾಗ ಈ ಕಡೆಗೆ ಲಚ್ಚಿ ಕೂಡ ಹೇಳ್ತಾ ಇರ್ತಾಳೆ. ಯಾಕಮ್ಮ ನಿಧಿ, ಯಾಕೆ ಏನು ಏನಾಗಿದೆ, ಊಟ ಮಾಡು, ಚೆನ್ನಾಗಿರು ನೀನು ಅಂತ ಈ ಕಡೆ ಲಚ್ಚಿ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಆ ಥರ ಎಲ್ಲ ಏನಿಲ್ಲ ಅಜ್ಜಿ, ನಾನು ಚೆನ್ನಾಗೇ ಇದ್ದೀನಿ, ನಾನು ಊಟ ಮಾಡಿದ್ದೀನಿ, ನೀವೇ ಮಾಡಿರಿ ಅಂತ ಆಗ ಈ ಕಡೆಗೆ ಈ ಶಾಂತಿಗೆ ಲಚ್ಚಿಗೆ ಕೂಡ ಈ ನಿಧಿ ತಿನ್ನಿಸ್ತಾ ಇರ್ತಾಳೆ. ಒಳಗೆ ಎಷ್ಟು ಬೇಜಾರಿದ್ದರೂ ಕೂಡ ಹೊರಗೆ ತುಂಬ ಚೆನ್ನಾಗಿ ಖುಷಿಯಾಗಿದ್ದೀನಿ ಅನ್ನೋ ಥರ ಕೂಡ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಆ್ಯಕ್ಟಿಂಗ್ ಮಾಡುವಾಗ ಈ ಕಡೆ ಇನ್ನು ಈ ಕಡೆ ಇದು ಕರದ ಕರ್ಣ ನಿತ್ಯ ಕೂಡ ಇನ್ನು ಹೊರಗಡೆ ನಾನು ಫುಡ್ ತಿನ್ನೋದಕ್ಕೆ ಹೋಗಬೇಕು, ಅವಳು ಪ್ರೆಗ್ನೆಂಟ್ ಅಲ್ವಾ, ತುಂಬ ಚೆನ್ನಾಗಿ ಖುಷಿಯಾಗಿರೋ ಥರ ನೋಡ್ಕೋಬೇಕು ಅವಳನ್ನ ಅನ್ನೋ ಥರ ಕೂಡ ಈ ಕಡೆ ಕರ್ಣ ಕೂಡ ಹೊರಗಡೆ ಹೋಗ್ಬಿಟ್ಟು ಆಗ ಅವರು ಡಿನ್ನರ್ ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ತುಂಬ ಖುಷಿಯಿಂದ ಕೂಡ ಅವರು ತುಂಬ ಚೆನ್ನಾಗಿ ಊಟ ಮಾಡ್ತಾ ಇರ್ತಾರೆ. ಆಗ ಕರ್ಣ ಕೂಡ ನೀನು ಆ ಥರ ತಿನ್ನಬಾರ್ದು, ಈ ಥರ ಎಲ್ಲ ತಿನ್ನಬಾರ್ದು ಅಂತ ಹಾಗೆ ಹೇಳ್ತಾ ಇರ್ತಾನೆ. ಆಗ ಒಂದು ಟ್ಯಾಬ್ಲೆಟ್ ಕೂಡ ಹಾಕೋದಕ್ಕೆ ಕೊಡ್ತಾ ಇರ್ತಾನೆ. ಆಗ ಟ್ಯಾಬ್ಲೆಟ್ ಕೂಡ ಹಾಕ್ಕೊತಾ ಇರ್ತಾಳೆ ನಿತ್ಯ ಕೂಡ. ಯಾಕೆ ಕರ್ಣ ಸರ್ ನನ್ನ ಮೇಲೆ ಇಷ್ಟಕ್ಕೊಂದು ಕೇರ್ ತಗೊತಿದ್ದಾನೆ ಏನು ಅಂತ ಆಗ ಈ ಕಡೆ ನಿತ್ಯ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆಗೆ ಅವ್ರ ಮನೇಲಿ ಎಲ್ಲ ಅಡುಗೆ ಮಾಡೋರು ಕೂಡ ಅವ್ರನ್ನಿಬ್ಬರು ನೋಡಿಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾರೆ. ಅಬ್ಬ ಎಷ್ಟು ಒಳ್ಳೆ ಜೋಡಿ ಅಲ್ವಾ, ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಕೂಡ ಅವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಅದನ್ನೆಲ್ಲ ಕೂಡ ನೋಡಿಬಿಟ್ಟು ಈ ಕರುಣ ನಿತ್ಯನ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ. ಈ ಕಡೆಗೆ ಇನ್ನು ನಿತ್ಯ ಅಂತೂ ಫುಲ್ ಟೆಡಿ ಬೇರ್ ಹಿಡ್ಕೊಂಡು ತುಂಬ ಅಳ್ತಾ ಇರ್ತಾಳೆ. ನಾವು ಇವರಿಂದ ತುಂಬ ಕಷ್ಟ ಆಗ್ತಿದೆ, ಇವರಿಂದ ನಮಗೆ ತುಂಬ ಮಾತುಗಳಾಗ್ತಿದ್ದಾವೆ, ನಮಗೆ ಅವರಿಂದ ತುಂಬ ಬೇಜಾರಾಗ್ತಿದೆ, ಅವ್ರ ಮುಂದೆ ನಾವು ಇರಬಾರ್ದು ಅಂತ. ಆಗ ಈ ಕಡೆಗೆ ನಿತ್ಯ ಕೂಡ ತುಂಬ ಬೇಜಾರು ಪಡ್ತಾ ಟೆಡಿ ಬೇರ್ ಹತ್ರ ಮಾತಾಡ್ತಾ ಫುಲ್ ಬೇಜಾರು ಪಡ್ತಾ ಅಳ್ತಾ ಇರ್ತಾಳೆ. ಅಳುವಾಗ ನಾವು ಈ ಮನೆ ಬಿಟ್ಟು ಹೋಗೋಣ ಅಂತ ಆಗ ಈ ಕಡೆಗೆ ನಿತ್ಯ ಕೂಡ ಯೋಚನೆ ಮಾಡ್ತಾ ಅಳ್ತಾ ಇರ್ತಾಳೆ. ಅಳುವಾಗ ಇನ್ನೊಂದು ಕಡೆಗೆ ಈ ನಿತ್ಯ ಕರ್ಣ ಮ ಹೊರಗಡೆ ಮಾತಾಡ್ತಾ ಹೋಗ್ತಾ ಇರ್ತಾರೆ ರೋಡಿನ ಮೇಲೆ. ಹೋಗುವಾಗ ಈ ಕಡೆ ಇನ್ನು ಈ ತೇಜಸ್ಸು ಕೂಡ ತೇಜಸ್ಸು ಒಂದು ಹುಡುಗಿ ಹತ್ರ ಕಾರಲ್ಲಿ ಕೂಡ ಇರ್ತಾ ಇರ್ತಾನೆ. ಆಗ ಅದನ್ನೆಲ್ಲ ಕೂಡ ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಕರ್ಣ ನಿತ್ಯ ಕೂಡ ಮಾತಾಡ್ತಾ ಇರ್ತಾಳೆ, ತೇಜಸ್ವಿನ ನೋಡೋದೇ ಇಲ್ಲ. ಆಗ ಸಡನ್ನಾಗಿ ಕಾರ್ ಸ್ಟಾರ್ಟಾಗಿ ಹೋಗುವಾಗ ಈ ಕಡೆಗೆ ಈ ನಿತ್ಯ ಕೂಡ ತೇಜಸ್ಸನ್ನು ನೋಡಿಬಿಟ್ಟು ಆಗ ತೇಜ ತೇಜ ಅಂತ ಆಗ ಓಡೋಗ್ತಾ ಇರ್ತಾಳೆ. ಓಡೋಗುವಾಗ ಅಯ್ಯೋ ನಿತ್ಯ ಅವರೇ ಇರ್ರಿ, ನೀವು ಯಾಕೆ ಈ ಥರ ಎಲ್ಲ ಓಡೋಗ್ತಾ ಇದ್ದೀರಾ, ಇರ್ರಿ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ನಿತ್ಯನ ಕೇರ್ ಮಾಡ್ತಾ ಇರ್ತಾನೆ. ಯಾಕಂದ್ರೆ ಅವಳು ಪ್ರೆಗ್ನೆಂಟ್ ಅಲ್ವಾ, ಅವಳು ಗೊತ್ತಾಗೋದೇ ಇಲ್ಲ, ಏನಪ್ಪ ಇದು ಅಂತ ಆಗ ಈ ಕಡೆಗೆ ರೀ ನಿತ್ಯ ಅವರೇ ಹಾಗೂ ಓಡಬೇಡ್ರಿ, ಏನಾದರೂ ನಿಮ್ಗೆ ಆ್ಯಕ್ಸಿಡೆಂಟ್ ಆದರೆ ಏನು ನಿಮ್ಮ ಗತಿ ಅಂತ ಆಗ ಈ ಕಡೆಗೆ ಕರ್ಣ ಹೇಳ್ತಾ ಇರ್ತಾನೆ. ರೀ ನನ್ನ ದರಿದ್ರ ಎಲ್ಲ ತೊಳಿಬಿಡ್ತು ಅಂತ ಅನ್ಕೋಬಿಡ್ರಿ ಅಂತ ಈ ಕಡೆ ನಿತ್ಯ ಕೂಡ ಹೇಳ್ತಾ ಇರ್ತಾಳೆ. ನನ್ನ ಕಡೆಗೆ ಕರ್ಣ ಫುಲ್ ಬೇಜಾರಾಗ್ತಾ ಇರುತ್ತೆ. ಆಗ ಈ ಕಡೆಗೆ ನಿತ್ಯ ಕೂಡ ಅವ್ರನ್ನ ಕೇರ್ ಮಾಡೋದೇ ಇಲ್ಲ. ತೇಜಸ್ವಿಯವರೇ ತೇಜಸ್ವಿಯವರೇ ಅಂತ ಆಗ ಓಡ್ತಾ ಇರ್ತಾಳೆ. ಓಡುವಾಗ ಅಯ್ಯೋ ಯಾಕೆ ಇವ್ರಿಗೆ ಹೇಳ್ತಿದ್ರು ಕೂಡ ಅರ್ಥನ ಆಗ್ತಿಲ್ಲ ಅಲ್ವಾ, ರೀ ನಿತ್ಯ ಅವರೇ ಇರ್ರಿ ಅಂತ ಆಗ ಕೈ ಹಿಡ್ಕೊಂಬಿಡ್ತಾನೆ ಕರ್ಣ. ಹಿಡ್ಕೊಂಬಿಟ್ಟು ಆಗ ರೀ ನೀವು ಪ್ರೆಗ್ನೆಂಟ್ ರೀ, ನಿಮ್ಗೆ ಹೊಟ್ಟೆಗಿರೋರಿಗೆ ಏನಾದರೂ ಆಗಿದ್ರೆ ನಾವೇನು ಮಾಡೋದು, ನೀನು ನೀನು ಏನಾದರೂ ಪರವಾಗಿಲ್ಲ, ಹೊಟ್ಟೆ ಇರೋ ಮಗು ಚೆನ್ನಾಗಿರಬೇಕು ಅಲ್ವಾ ಅಂತ ಆಗ ಈ ಕಡೆಗೆ ಕರ್ಣ ಕೂಡ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು ನಿತ್ಯ ಫುಲ್ ಶಾಕ್ ಆಗ್ಬಿಡ್ತಾಳೆ. ಏನು ನಾನು ಪ್ರೆಗ್ನೆಂಟಾ, ಇವರಿಗೆ ಗೊತ್ತಾಯಿತು ಅಂತ ಆಗ ಈ ಕಡೆಗೆ ನಿತ್ಯ ಕೂಡ ಫುಲ್ ಶಾಕ್ ಆಗಿಬಿಟ್ಟು ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ಎಲ್ಲ ಏನಪ್ಪ ಇವಾಗ ಮಾಡೋದು ಅಂತ ಆಗ ಈ ಕಡೆಗೆ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದು ಸಂಚಿಕೆ ಮುಗಿತಾರೆ ಫ್ರೆಂಡ್ಸ್. Thank you.